ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೆಕೆ ಹಟ್ಟಿ ಗ್ರಾಮದ ಯುವಕನಾದ ನಾಗರಾಜ್ ಎಂಬುವರು ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ಈ ಪ್ರಕರಣವನ್ನ ಪೊಲೀಸರು ದಾಖಲಿಸಿಲ್ಲ ಎಂದು ಹೇಳಿ ಯುವಕರು, ಗ್ರಾಮದ ಯುವಕರು, ನೂರಾರು ಯುವಕರು ಸೇರಿ ಪ್ರತಿಭಟನೆ ಮಾಡಿ ಪ್ರಕರಣ ದಾಖಲಾದ ನಂತರ ಅವರು ಮತ್ತೆ ಅವ್ರಿಗೆ ಬರ್ತಾರೆ. ಅಲ್ಲಿ ಈ ಬಗ್ಗೆ ಅಲ್ಲಿ ಸಂಬಂಧಪಟ್ಟವರು ಮಾತಾಡ್ತಾರೆ. ವೀಕ್ಷಕರೇ ಬನ್ನಿ, ಈ ಒಂದು ಕಾರ್ಯಕ್ರಮದ ವರದಿಯನ್ನ ರಾಘವೇಂದ್ರ ಸಾಲುಮನೆಯವರು ಮಾಡಿದ್ರು. ಬನ್ನಿ, ಅಲ್ಲಿ ಗ್ರಾಮಸ್ಥರು ಏನ್ ಮಾತಾಡಿದ್ರು ನೋಡೋಣ.
ಮಾತಾಡಿನ ಸರ್, ಯಾರು ಸರ್ ನಿಮ್ದು? ನಮಗೇನ್ ನ್ಯಾಯ ಬೇಕಷ್ಟೇ ನಮಗೆ. ಏ ಸೈಡಿ ಬರ್ರಿ, ಸೈಡಿ ಬರ್ರಿ, ಸೈಡಿ ಬರ್ರಿ. ಡೀಲ್ ಆಗೈತೆ, ಡೀಲ್ ಆಗದಲ್ಲ ಮತ್ತೆ.
ತಾರೀಕಿಂದ ಏನಂತ ಹೇಳು.
ನನ್ನ ಹೆಸರು ಓಬಕ್ಕ ಸರ್, ಕೆಕೆ ಹಟ್ಟಿ. ವಿಷ ಕುಡ್ದದ್ದು 24ನೇ ತಾರೀಕು, ನಾಗರಾಜ್ ಅಂತ ಅವರು ಎಣ್ಣೆ ಕುಡ್ದ ಕಾರಣ ಹೆಂಡ್ತಿನೇ ಅದು 4 ಸತಿ ಕರಿಯಕ್ಕೆ ಹೋಗಿದ್ದೆ ಸರ್. ಅವ್ರು ಕರೆಯಕ್ಕೆ ಹೋದ್ರೂ ಬರಲಿಲ್ಲ, ಕಳಿಸಿಲ್ಲ. ನೀವು ಅವ್ರ ಗಂಡ ಹೆಂಡ್ತಿ ಅವ್ರ ಅಮ್ಮ ಏನೋ ಬೈದ್ರಂತೆ, ನೀವು ವಿಷ ಕುಡ್ದು ಸಾಯಿ ಅಂತ. ಆದ್ರಿಚ್ಚಿಗೆ ಅವ್ರು ಎಣ್ಣೆ ಕುಡ್ದಾರ. ಅದು ರಾತ್ರಿ ರಾತ್ರಿನೂ ಡೀಲ್ ಮುಗ್ಸ್ಯಾರ ಇವ್ರು. ಅದು ಯಾರು ಇಲ್ಲ, ಊರರಿಲ್ಲ, ಊರರ್ ಮುಖಂಡರಿಲ್ಲ, ಇಲ್ಲ ಊರರ್ ಮೆಂಬರ್ ಇಲ್ಲ, ಯಜಮಾನ್ರು ಇಲ್ಲ, ಯಾರನ್ನೂ ಕರೆ ಕಳಿಸಿಲ್ಲ. 1 ಗಂಟೆ ರಾತ್ರಿ 2 ಗಂಟೆಗೆ ಡೀಲ್ ಮುಗಿಸಿ FIR ಹರ್ಸಿವಿ ಅಂತೇಳಿ ಕಳ್ಸ್ಯಾರ. ಅವ್ರ ಅಪ್ಪಗ ಓದಿಲ್ಲ ಸರ್, ವಿದ್ಯೆ ಇಲ್ಲ, ಓದಿಲ್ಲ ಅವರು. ಇದು ಅದು ಸ್ಟೇಟ್ಮೆಂಟ್ ಅನ್ನೋದೇ ಗೊತ್ತಿಲ್ಲ. ಅವ್ರಿಗೆ ಹೇಳಿರೋದು ಹೆಣ ಬಿಡಿಸ್ಕೊಂಬರಕ್ಕೋಸ್ಕರ ಸೈನ್ ಮಾಡ್ರಿ ಅಂತ ಹೇಳ್ಯಾರ. ಹೆಣ ಬಿಡಿಸಕ್ಕೋಸ್ಕರ ಸೈನ್ ಮಾಡ್ರಿ ಅಂತ ಹೇಳಿ ಆಮೇಲೆ ಬೆಳಿಗ್ಗೆ ಸ್ಟೇಟ್ಮೆಂಟ್ ಅಂತ ಹೇಳ್ಯಾರ ಸರ್. ಹಂಗಾಗಿ ಅವ್ರನ್ನ ಸ್ವಲ್ಪ ಇದು ಮಾಡಕಂತ ನ್ಯಾಯ
ಸರ್, ನನ್ನ ಹೆಸರು ಪೂಜಾರಿ ಅಂಜಿನಪ್ಪ ಅಂತೇಳಿ. ಇಲ್ಲಿ ಇಷ್ಟು ಜನ ನೆರೆದಿರೋದು ಏನಂದ್ರೆ, ಹೋರಾಟ ಒಂದು ನ್ಯಾಯ ಸಿಗಬೇಕನ್ನೋ ಒಂದು ಕಾರಣಕ್ಕೆ ಇಲ್ಲಿ ನಾವು ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಏನಿಲ್ಲ, ನಮ್ಮ ಊರಿನ ಹುಡುಗ ಆದ ನಾಗರಾಜ್ ಎನ್ನೋನು ವಿಷ ಸೇವಿಸಿ ಈಗ 10 ದಿನಗಳ ಹಿಂದೆ ವಿಷ ಸೇವಿಸಿದ್ದ ದಾಂಪತ್ಯ ಕಲಹದಿಂದ. ಅದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿತ್ತು. ಅದನ್ನು ಬಗೆಹರಿಸಿ ಕಳಿಸ್ತೀವಿ ಅಂತ ಅವ್ರು ಪೊಲೀಸರು ಹೇಳಿದರು. ಆದರೂ ಅವರು ತಿರ್ಗಾ ಏನು ಅಂತ ಕೇಳಲಿಲ್ಲ.
ತೋರ್ಸ ಪೇಪರ್.
ಆಮೇಲೆ ಏನಾಯಿತು, ಅವನು 2-3 ಸರಿ ಅವ್ರ ಮನೆ ಹತ್ರ ಹೋಗಿ ನಾನು ಇನ್ಮೇಲೆ ಕುಡಿಯಲ್ಲ, ನಾನು ಚೆನ್ನಾಗಿರ್ತೀನಿ, ನನ್ನ ಹೆಂಡ್ತಿ ನನ್ನ ಹತ್ರ ಕಳಿಸ್ಕೊಡ್ರಿ ಅಂತ ಕೇಳ್ಕೊಂಡಿದ್ದ. ಆದರೂ ಅವರು ಅವನಿಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಇಲ್ಲ, ನೀನು ಪೊಲೀಸ್ ಹತ್ರನೇ ಹೋಗಿ ಮಾತಾಡು, ಪೊಲೀಸ್ ಹತ್ರನೇ ಹೋಗಿ ಕೇಳು, ಆ ಪೊಲೀಸ್ ಹೇಳಿದ ಮೇಲೆ ನಾವು ಕಳಿಸ್ಕೊಡ್ತೀವಿ ಅಂತ ಅವನಿಗೆ ಹೇಳಿದ್ರಂತೆ, ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಆಮೇಲೆ ಅದೇ ಒಂದು ಕಾರಣದಿಂದ ಅವನು ಮಾನಸಿಕವಾಗಿ ನೊಂದು ಬೆಂದು ಅವನಿಗೆ ಒಂಥರ ಜೀವನದಲ್ಲಿ ಒಂಥರ ಜಿಗುಪ್ಸೆಕ ತಗೊಂಬಂದು ವಿಷ ಸೇವಿಸಿ 10 ದಿನ ಆಗಿತ್ತು. ನಿನ್ನೆ ಅವನು ಸತ್ತೋಗಿದ್ದಾನೆ ಅವನು. ಆದರೆ ಇಲ್ಲಿ ನಮಗೆ ಇಲ್ಲಿ ನೋಡಿ, ಇಲ್ಲಿ
ಅದು ಬಡ್ದಾರ ನೋಡೋಣ, ಜನ 5 ಜನ 6 ಜನ ಬಡ್ದಾರ, ಅದನ್ನ ಹೇಳುವಲ್ಲ ಮತ್ತೆ.
ಇದು ಕಾಪಿ ಪ್ರಕಾರ ನನ್ನ ಸಾವಿಗೆ ನಾನೇ ಅಂತ ಇಲ್ಲಿ ಪೊಲೀಸರು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಇದನ್ನ.
ನಕಲಿ ನಕಲಿ ಮಾಡ್ಯಾರ.
ಆದ್ರೆ ಅವನು ಮಾತಾಡಿರೋ ವಾಯ್ಸ್ ರೆಕಾರ್ಡ್ ಇದೆ. ನನ್ನ ಸಾವಿಗೆ ನನ್ನ ಹೆಂಡತಿ, ಆಮೇಲೆ ಸ್ಟೋರ್ ಕೊತ್ಲಾಜಪ್ಪ, ಆಮೇಲೆ ಅವನು ಸಾಪ್ ನಾಗಮ್ಮ ಮತ್ತೆ ಮೇಘರಾಜ್ ಅನ್ನೋದು ಒಂದು ಸ್ಟೇಟ್ಮೆಂಟ್ ಐತೆ.
ಹೆಸರು ಹೇಳಿ, ಹೆಸರು.
ಇಡೀ ನಮ್ಮ ಕಟ್ಟಡ ಕಾರ್ಮಿಕರದು ಮತ್ತೆ ಪಾಳೆಗಾರರ ಗುಂಪು ಅಂತ ಒಂದು ಗ್ರೂಪ್ ಐತೆ. ಎಲ್ಲ ಇಡೀ ಗ್ರೂಪಲ್ಲಿ ಅವನ ವಾಯ್ಸ್ ರೆಕಾರ್ಡ್ ಆಗಿದೆ. ನಮ್ಗೀಗ ಬೇಕಾಗಿರೋದೇನು ಅಂದರೆ ಕಾನೂನು ಕಡೆಯಿಂದ ನಮಗೆ ನ್ಯಾಯ ಬೇಕಷ್ಟೇ. ಅಷ್ಟು ಬಿಟ್ಟರೆ ನಾವು ಕಾನೂನಿಗೆ ಧಕ್ಕೆ ತರೋಂಥ ಮಾತು ಯಾವುದೂ ಇಲ್ಲ. ಮತ್ತು ನಾವು ಈಗ ಏನಂದರೆ ವಿತಿನ್ ಸ್ಪಾಟಲ್ಲಿ ನಮಗೆ ಕಾನೂನು ರೀತ್ಯವಾಗಿ ನಮಗೆ ನ್ಯಾಯ ಬೇಕು ಅಂತ ಪೊಲೀಸರ ಹತ್ರ ಕೇಳ್ಕೊಳ್ತಿದ್ದೀವಿ ಅಷ್ಟೇ.
ಈ ಹಿಂದೆ ವಿಷ ಕುಡ್ದಾಗ 24 ತಾರೀಕಿಗೆ ಅವತ್ತಿನ ಬಂದು FIR ಹಾಕ್ಸಿದ್ರ?
ಇಲ್ಲ.
ಇಲ್ಲ, ಅವತ್ತಂದರೆ ಕಂಪ್ಲೇಂಟ್ ಮಾಡಿದ್ವಿ.
ಇಲ್ಲ, ಅದಕ್ಕೆ ಮುಂಚೆನೆ ಕಂಪ್ಲೇಂಟ್ ಆಗಿತ್ತು.
ಅದಕ್ಕಿಂತ ಮೊದಲು ಒಂದ್ಸರಿ ಅವರು ಮನೆ ಹತ್ರ ಹೋಗಿ ಇವನು ಹೆಂಡ್ತಿ ಕಳಿಸ್ತಾ ಇಲ್ಲ ಅಂತ ಜಗಳ ಆಡಿದ್ದ. ಆಮೇಲೆ ಅವರು ಎಲ್ಲರೂ ಹೊಡೆದಾಡಿ ಅವನು ಹೊಡೆದು ಕಳಿಸಿದ್ರು. ಅವತ್ತೇ ಅವನು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಿದ್ದ. ಅವತ್ತು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಿದ್ದ. ನಾವು ಬಿಡಿಸ್ಕೊಂಡು ಕರ್ಕೊಂಬಂದು ಅವನಿಗೆ ಬುದ್ಧಿ ಹೇಳಿ ತಿಳಿ ಹೇಳಿದ್ವಿ. ಆದರೂ ಇವತ್ತಲ್ಲ ನಾಳೆ ಸರಿ ಹೋಗ್ತಾನೆ, ಸರಿ ಹೋಗ್ತೀವಿ ಅನ್ನೋ ಒಂದು ನಂಬಿಕೆ ಮೇಲೆ ಅವನು ಇದ್ದ. ಕೊನೆಗೆ ಹೋಗಿ ನಿನ್ನೆಗೆ 10 ದಿವಸ ಹತ್ತತ್ರ ಮೊನ್ನೆ ಶುಕ್ರವಾರಕ್ಕೆ 8 ದಿವಸ ಅವ್ರ ಮನೆ ಹತ್ರ ಹೋಗಿ ಅವ್ರ ತಾಯಿ ಹತ್ರ ಕೇಳ್ಕೊಂಡಿದ್ದಾನೆ ಅವನು, ಕಳಿಸ್ಬಿಡಕ್ಕ, ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ, ಕುಡಿಯಲ್ಲ, ನಾನು ಚೆನ್ನಾಗಿರ್ತೀನಿ, ಇಬ್ಬರು ಚೆನ್ನಾಗಿ ಜೀವನ ಮಾಡ್ತೀವಿ, ನಿನ್ನ ಮಗಳು ನನ್ನ ಹೆಂಡ್ತಿ ನನ್ನ ಮನೆಗೆ ಕಳಿಸ್ಬಿಡು ಅಂದರೆ ಅವ್ರ ತಾಯಿ ಕಳಿಸ್ಕೊಡ್ಲಿಲ್ಲಂತೆ. ಅದೇ ಒಂದು ಮನಸ್ತಾಪ ಮಾಡ್ಕೊಂಡು ಅವ್ನು ಹೋಗಿ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಇದ್ದಂಗ ತಾಳಿ ಕಾಲು.
ಆಮೇಲೆ ಅವನಿಗೆ ಒಂದು ಮೇನ್ ಕಾರಣ ಏನು ಅಂದರೆ, ನಾನು ಬದುಕಿದ್ದಂಗೆ ನನ್ನ ಹೆಂಡ್ತಿ ತಾಳಿ ಕಾಲುಂಗ್ರ ಅವೆಲ್ಲ ತೆಗೆದಿಡಲ್ಲ ಒಂದು ಮಾನಸಿಕವಾಗಿ ವೇದನೆ ಪಟ್ಟು ಅದು ರೆಕಾರ್ಡಲ್ಲಿದೆ. ಬೇಕಾದ್ರೆ ನೀವು ವರದಿಗಾರರು ಕೇಳ್ಕೊಬೋದು ಅವನ್ನ, ಮಾಧ್ಯಮದವರು. ಅದು ಒಂದು ಪ್ರೂಫ್ ಐತೆ ನಮ್ಮ ಹತ್ರ, ರೆಕಾರ್ಡ್ ಕಳಿಸಿ ಕೊಡ್ತೀವಿ ನಿಮಗೆ. ಇದೊಂದು ರೀಸನ್ಗೆ ಅವನಿಗೆ ಮನಸ್ಸಿಗೆ ಮಾನಸಿಕ ಒಂದು ವೇದನೆ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಸರ್. ಒಟ್ಟಿನಲ್ಲಿ ನಮಗೆ ನ್ಯಾಯ ಬೇಕಷ್ಟೇ, ಅಷ್ಟೇ ನಾವು ಕೇಳ್ಕೊಳ್ಳೋದು.